ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಶಾಂತನುವಿನ ವಿವಾಹ ಹಾಗೂ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯರ ಜನನ ಮತ್ತು ಶಾಂತನುವಿನ ಮರಣದ ಬಗ್ಗೆ ತಿಳ್ಕೊಳ್ಳೋಣ. ಗಂಧವತಿಯನ್ನು ಕುಳ್ಳಿರಿಸಿಕೊಂಡು ಭೀಷ್ಮನು ತನ್ನ ತಂದೆಯ ಬಳಿ ಹೋಗ್ತಾನೆ. ಆಗ ತಂದೆ ನಡೆದಿದ್ದೆಲ್ಲವನ್ನೂ ಕೇಳಿ ಸಂತೋಷ ಪಡ್ತಾನೆ. ಮಗನೇ, ನೀನಿಂದು ಮಾಡಿದ ಸರ್ವತ್ಯಾಗಕ್ಕೆ ನಾನು ಒಂದು ವರವನ್ನು ಕೊಡ್ತೀನಿ. ನೀನು ಇಚ್ಛಾಮರಣಿಯಾಗು. ನೀನು ಬದುಕಲು ಇಚ್ಛಿಸುವವರೆಗೂ ಮೃತ್ಯು ನಿನ್ನನ್ನು ಸಮೀಪಿಸುವುದಿಲ್ಲ. ನಿನ್ನ ಅನುಜ್ಞೆಯನ್ನು ಪಡೆದ ನಂತರವೇ ಮೃತ್ಯುವು ನಿನ್ನ ಪ್ರಾಣವನ್ನು ಅಪಹರಿಸುತ್ತೆ. ಹೀಗೆ ವರವನ್ನು ಕೊಡ್ತಾನೆ ಶಾಂತನು. ಶುಭ ಮುಹೂರ್ತದಲ್ಲಿ ಶಾಂತನು ಸತ್ಯವತಿಯರ ವಿವಾಹವು ವಿಜೃಂಭಣೆಯಿಂದ ನಡೆಯುತ್ತೆ. ಹೀಗಿದ್ದಾಗ ಶಾಂತನು ಸತ್ಯವತಿಯ ಜೊತೆ ಅನೇಕ ವರ್ಷಗಳ ಕಾಲ ಸುಖದಿಂದ ಕಾಲ ಕಳೀತಾನೆ. ಹೀಗಿದ್ದಾಗ ಎರಡು ಪುತ್ರರತ್ನಗಳ ಜನನವಾಗುತ್ತೆ. ಅದರಲ್ಲಿ ಹಿರಿಯವನೇ ಚಿತ್ರಾಂಗದ, ಎರಡನೆಯವನೇ ವಿಚಿತ್ರವೀರ್ಯ. ಮಕ್ಕಳಿನ್ನೂ ಬಾಲ್ಯದಲ್ಲಿದ್ದಾಗಲೇ ಶಾಂತನುವು ಈ ಲೋಕವನ್ನು ತೊರೆಯುತ್ತಾನೆ. ಸತ್ಯವತಿಯ ಅಭಿಪ್ರಾಯದಂತೆ ಭೀಷ್ಮನು ನಡೆದುಕೊಳ್ತಾ ಇರ್ತಾನೆ. ಚಿತ್ರಾಂಗದನನ್ನ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಅಂತ ಸತ್ಯವತಿ ಕೇಳ್ತಾಳೆ. ಚಿತ್ರಾಂಗದನು ಬಹಳ ಪರಾಕ್ರಮಿಯಾಗಿದ್ದು ಭುಜಬಲ ಪರಾಕ್ರಮಗಳಿಂದ ಪ್ರಪಂಚದ ಸಕಲ ರಾಜರನ್ನೂ ಗೆಲ್ತಾನೆ. ಇಂಥವನನ್ನ ಪಟ್ಟಾಭಿಷೇಕ ಮಾಡೋದಕ್ಕೆ ಭೀಷ್ಮ ತಾನೇ ಹೀಗೆ ಅಡ್ಡಪಡಿಸಿಯಾನು. ಭೀಷ್ಮನು ಚಿತ್ರಾಂಗದನಿಗೆ ಪಟ್ಟಾಭಿಷೇಕ ಮಾಡ್ತಾನೆ. ಚಿತ್ರಾಂಗದನೆಂಬ ಹೆಸರನ್ನೇ ಹೊಂದಿದ ಗಂಧರ್ವರಾಜನಿಗೆ ಇವನ ದರ್ಪವನ್ನು ಕಂಡು ಅಸಹನೆ ಉಂಟಾಗುತ್ತೆ. ನನ್ನ ಹೆಸರನ್ನೇ ಇಟ್ಟುಕೊಂಡಿದ್ದಾನಲ್ಲ, ಇಷ್ಟೊಂದು ದರ್ಪ ಹೊಂದಿದ್ದಾನಲ್ಲ, ಇಷ್ಟೊಂದು ಹೆಸರನ್ನು ಖ್ಯಾತಿಯನ್ನೂ ಗಳಿಸಿದ್ದಾನಲ್ಲ ಎನ್ನುವ ಒಂದೇ ಕಾರಣವನ್ನು ಇಟ್ಟುಕೊಂಡು ಆ ರಾಜನನ್ನು ಯುದ್ಧಕ್ಕೆ ಕರೀತಾನೆ. ಸರ್ವರನ್ನೂ ನಿರ್ಲಕ್ಷಿಸಿದ್ದ ಚಿತ್ರಾಂಗದನಿಗೆ ಗಂಧರ್ವನ ವಿಷಯದಲ್ಲೂ ಅಲಕ್ಷ್ಯವೇ. ಅವನ ಆಹ್ವಾನವನ್ನು ಸ್ವೀಕರಿಸ್ತಾನೆ. ಕುರುಮುಖ್ಯನಿಗೂ ಗಂಧರ್ವನಿಗೂ ಸರಸ್ವತಿ ನದಿ ತೀರದಲ್ಲಿ ಮೂರು ವರ್ಷಗಳ ಕಾಲ ಭಯಂಕರ ಯುದ್ಧ ಆಗುತ್ತೆ. ಕುರುರಾಜನು ಎಷ್ಟೇ ಪರಾಕ್ರಮಿಯಾಗಿದ್ರೂ ಗಂಧರ್ವನಂತೆ ಮಾಯಾ ಕ್ರಿಯೆಗಳನ್ನು ತಿಳಿದಿರಲಿಲ್ಲ. ಗಂಧರ್ವನು ಮಾಯಾಯುದ್ಧದಿಂದ ಕುರುಭೂಪನನ್ನು ಮೃತ್ಯುವಿಗೆ ಈಡು ಮಾಡ್ತಾನೆ. ಭೀಷ್ಮನು ಚಿತ್ರಾಂಗದನ ಉತ್ತರ ಕ್ರಿಯೆಗಳನ್ನು ಮುಗಿಸ್ತಾನೆ. ಬಾಲಕನಾಗಿದ್ದ ವಿಚಿತ್ರವೀರ್ಯನನ್ನೇ ಸಿಂಹಾಸನದಲ್ಲಿ ಕುಳ್ಳಿರಿಸ್ತಾನೆ.
ವಿಚಿತ್ರವೀರ್ಯನು ಬಾಲಕನಾಗಿದ್ದರೂ ಭೀಷ್ಮನ ಸಲಹೆಯಂತೆ ಧರ್ಮದಿಂದ ರಾಜ್ಯವನ್ನು ಆಳ್ತಾ ಇರ್ತಾನೆ. ವಿಚಿತ್ರವೀರ್ಯನಿಗೆ ಭೀಷ್ಮನಲ್ಲಿ ಅಪಾರವಾದ ಭಕ್ತಿ ಗೌರವಗಳು. ಭೀಷ್ಮನೂ ಸಹ ಬಹಳ ವಿಧೇಯತೆಯಿಂದ ವರ್ತಿಸುತ್ತಿದ್ದ ವಿಚಿತ್ರವೀರ್ಯನ ಹಿತರಕ್ಷಣದಲ್ಲಿಯೇ ಯೋಚಿಸ್ತಾ ಇರ್ತಾನೆ. ಹೀಗಿದ್ದಾಗ ಒಮ್ಮೆ ವಿಚಿತ್ರವೀರ್ಯನು ಪ್ರಾಪ್ತ ವಯಸ್ಕನಾಗುವ ಸಮಯ. ಹೀಗಿದ್ದಾಗ ರಾಜಾಡಳಿತ ವಿಷಯದಲ್ಲಿ ಪ್ರವೇಶಿಸಲು ಭೀಷ್ಮನಿಗೆ ಇಚ್ಛೆ ಇರದಿದ್ದರೂ ತಾಯಿಯಾದ ಸತ್ಯವತಿಯ ಆಜ್ಞೆಯಂತೆ ಆ ಕಾರ್ಯವನ್ನು ನಡೆಸ್ತಾ ಇರ್ತಾನೆ. ವಿಚಿತ್ರವೀರ್ಯ ಪ್ರಾಪ್ತ ವಯಸ್ಕನಾದೊಡನೆ ಅವನಿಗೆ ವಿವಾಹವನ್ನೂ ಮಾಡಬೇಕು ಎಂಬ ಯೋಚನೆ ಬರುತ್ತೆ ಭೀಷ್ಮನಿಗೆ. ಆ ಸಮಯಕ್ಕೆ ತ್ರಿಲೋಕ ಸುಂದರಿ ಎನಿಸಿದ್ದ ಅಪ್ಸರೋಪಮೆಯರಾದ ಕಾಶಿರಾಜನ ಮೂವರು ಹೆಣ್ಣು ಮಕ್ಕಳಿಗೆ ಸ್ವಯಂವರ ಮಾಡ್ತಾರೆ ಎಂಬ ವಿಷಯ ತಿಳಿಯುತ್ತೆ. ಮಹಾಪರಾಕ್ರಮಿಯಾದ ಈ ಭೀಷ್ಮ ಸತ್ಯವತಿಯ ಅನುಜ್ಞೆಯನ್ನ ಪಡೆದು ರಥದಲ್ಲಿ ಕುಳಿತು ಏಕಾಂಗಿಯಾಗಿ ವಾರಣಾಸಿಗೆ ಬರ್ತಾನೆ. ಅಸಂಖ್ಯಾತ ರಾಜರು ಪ್ರಪಂಚದ ಮೂಲೆ ಮೂಲೆಗಳಿಂದಲೂ ಸ್ವಯಂವರಕ್ಕೆ ಬಂದಿರ್ತಾರೆ. ಸ್ವಯಂವರ ಮಂಟಪವು ಮಂಟಪವು ತಳಿರು ತೋರಣಗಳಿಂದ ಅಲಂಕೃತವಾಗಿರುತ್ತೆ. ರಾಜರ ಮದುವೆ ಸ್ವಯಂವರ ಅಂದರೆ ಕೇಳಬೇಕೇ? ರಾಜರೆಲ್ಲರೂ ರತ್ನಸಿಂಹಾಸನಗಳಲ್ಲಿ ನಾನಾ ವಿಧವಾದ ಆಭರಣಗಳಿಂದ ವಸ್ತ್ರಗಳಿಂದ ಅಲಂಕೃತರಾಗಿ ಕುಳಿತಿರ್ತಾರೆ. ಮೂವರಲ್ಲಿ ಒಬ್ಬಳಾದರೂ ನಮ್ಮನ್ನು ವರಿಸಬಹುದೆಂಬ ಆಸೆ ಆ ರಾಜರಿಗೆ. ಅಂಬೆ, ಅಂಬಿಕೆ, ಅಂಬಾಲಿಕೆ ಇವರೇ ಆ ಯುವತಿಯರು. ಮೂರೂ ಜನ ಸ್ವಯಂವರ ಮಾಲೆಗಳನ್ನು ಹಿಡಿದು ಸ್ವಯಂವರ ಮಂಟಪವನ್ನು ಪ್ರವೇಶಿಸಿ ಒಬ್ಬೊಬ್ಬ ರಾಜನ ಮುಂದೆ ನಿಂತಾಗಲೂ ರಾಜಭಟರು ಆಯಾ ರಾಜರ ಕುಲ, ಗೋತ್ರ, ಕೀರ್ತಿ ಪ್ರತಿಷ್ಠೆಗಳನ್ನು ಹಾಡ್ತಾ ಇರ್ತಾರೆ. ಭೀಷ್ಮನ ಮುಂದೆ ಬಂದು ನಿಂತಾಗ ಪರಮಶೋಭನೆಯರಾದ ಆ ಮೂವರೂ ರಾಜಕನ್ಯರು ಅವನನ್ನು ನೋಡಿ, ಈ ವೃದ್ಧನಾದ ಈ ಭೀಷ್ಮನು ತಮ್ಮನ್ನು ವರಿಸಲು ಏಕೆ ಬಂದಿದ್ದಾನೆ? ಭೀಷ್ಮನೇಕೆ ಇಲ್ಲಿಗೆ ಬಂದಿದ್ದಾನೆ? ಇವನ ಕೂದಲು ನೆರೆತು ಹೋಗಿದೆ, ಶರೀರದ ಚರ್ಮ ಸುಕ್ಕಾಗಿದೆ, ಇಂತಹವನಿಗೂ ಹೆಣ್ಣಿನ ಮೇಲೆ ಆಸೆಯೇ? ಮೇಲಾಗಿ ಇವನು ಧರ್ಮಾತ್ಮನೆಂದೇ ಪ್ರಖ್ಯಾತನಾಗಿದ್ದಾನೆ ಅಲ್ಲವೇ? ಮದುವೆಯನ್ನೂ ಮಾಡಿಕೊಳ್ಳುವುದಿಲ್ಲ ಎಂದು ಪ್ರತಿಜ್ಞೆಯನ್ನೇ ಮಾಡಿದ್ದಾನೆ. ಇಂತಹವನಿಗೆ ಇದು ಲಜ್ಜಾರಹಿತನಾಗಿ ಕಾಣುತ್ತಿಲ್ಲವೇ? ಇವನ ಪ್ರತಿಜ್ಞೆ ನಿರರ್ಥಕವಾಗಲಿಲ್ಲವೇ? ಭೀಷ್ಮನು ನಿತ್ಯ ಬ್ರಹ್ಮಚಾರಿ ಎಂಬ ಹೆಸರು ಮಾತ್ರ ಎಲ್ಲ ಲೋಕಗಳಲ್ಲಿಯೂ ಹರಡಿಬಿಟ್ಟಿದೆ. ತನಗೆ ಪ್ರಾಪ್ತವಾಗಿರುವ ಖ್ಯಾತಿಗಾದರೂ ಬೆಲೆ ಕೊಡಬಾರದೇ ಈ ಭೀಷ್ಮ? ಹೀಗೆ ಒಬ್ಬರಿಗೊಬ್ಬರು ತಮ್ಮ ಮನಸ್ಸಿನಲ್ಲಿಯೇ ಮಾತನಾಡಿಕೊಳ್ಳುತ್ತಿದ್ದಾರೆ. ಆಸೆ ಎಂಬುದು ಯಾರಿಗೆ ತಪ್ಪಿದ್ದಲ್ಲ. ವೃದ್ಧರಾದ ಮಾತ್ರಕ್ಕೆ ಆಸೆ ಇರಕೂಡದೆಂಬ ನಿಯಮವೇನಿಲ್ಲ. ಹೀಗೆ ಮಾತನಾಡಿಕೊಳ್ಳುತ್ತಾ ನಗುತ್ತಾ ಇರ್ತಾರೆ.
ಪಿಸುಮಾತುಗಳನ್ನು ಕೇಳಿ ಭೀಷ್ಮನು ತನ್ನ ಸೋದರನಿಗೆ ವಿವಾಹ ಮಾಡುವ ಸಲುವಾಗಿ ತಾನು ಬಂದಿರುವೆನೆಂದು ರಾಜಸಭೆಯಲ್ಲಿ ಘೋಷಣೆ ಮಾಡ್ತಾನೆ. ಒಡನೆಯೇ ಆ ಮೂವರು ರಾಜಕುಮಾರಿಯರನ್ನು ಸ್ವಯಂವರ ಮಾಲೆಗಳೊಡನೆ ತನ್ನ ರಥವನ್ನೇರುವಂತೆ ಹೇಳ್ತಾನೆ. ಅನಿರೀಕ್ಷಿತ ಘಟನೆಯ ಪರಿಣಾಮ ಮುಂದೇನು ಮಾಡಬೇಕು ಅಂತ ರಾಜಕುಮಾರಿಯರಿಗೆ ತಿಳಿಯಲ್ಲ. ಅನಂತರ ಭೀಷ್ಮನು ತಾನೂ ರಥದಲ್ಲಿ ಕುಳಿತು ಅಲ್ಲಿ ಸೇರಿದ್ದ ಸಾವಿರಾರು ಮಂದಿ ರಾಜರನ್ನ ಕುರಿತು ಹೇಳ್ತಾನೆ. ರಾಜ ಮಹಾರಾಜರೇ, ನಾನು ಹೇಳುವುದನ್ನ ಕೇಳಿ. ಧರ್ಮಜ್ಞರಿಂದ ವಿವಾಹ ಪ್ರಕ್ರಿಯೆಯು ನಾನಾ ವಿಧವಾಗಿ ಹೇಳಲ್ಪಟ್ಟಿದೆ ಅಲ್ಲವೇ? ಸರ್ವಗುಣ ಸಂಪನ್ನರಾದ ವರನನ್ನು ಆಹ್ವಾನಿಸಿ ಸರ್ವಾಲಂಕಾರ ಭೂಷಿತೆಯಾದ ಕನ್ಯೆಯನ್ನ ಯಥಾವಿಧಿಯಾಗಿ ದಾನ ಕೊಡುವುದು ಸಂಪ್ರದಾಯವಾಗಿದೆ. ಬ್ರಾಹ್ಮಣ ವಿವಾಹ, ಆರ್ಷ ವಿವಾಹ, ಅಸುರ, ರಾಕ್ಷಸ ಸ್ವಯಂವರ ಅಥವಾ ಗಾಂಧರ್ವ, ಪೈಶಾಚ, ಪ್ರಜಾಪತ್ಯ, ದೈವ, ಹೀಗೆ ಹಲವಾರು ವಿವಾಹ ಪದ್ಧತಿಗಳಿವೆ. ಯುದ್ಧದಲ್ಲಿ ನಾನು ಯುದ್ಧ ಮಾಡಿ ಈ ಯುವತಿಯರನ್ನು ಗೆಲ್ಲಬೇಕೆಂದರೆ ನಿಶ್ಚಿತವಾಗಿಯೂ ನಾನು ಯುದ್ಧ ಮಾಡಿ ಗೆದ್ದೇ ಗೆಲ್ಲುತ್ತೇನೆ. ಇದು ಎಲ್ಲರಿಗೂ ತಿಳಿದಿರುವ ವಿಷಯವೇ. ಭೀಷ್ಮ ಹೀಗೆಂದು ರಾಜಕುಮಾರರನ್ನು ಕಾಶಿರಾಜನನ್ನು ಕುರಿತು ಹೇಳಿದ ನಂತರ ರಾಜಕುಮಾರಿಯರು ಕುಳಿತಿದ್ದ ತನ್ನ ರಥವನ್ನು ನಡೆಸುವಂತೆ ಸಾರಥಿಗೆ ಹೇಳ್ತಾನೆ. ಸ್ವಯಂವರ ಎಂದರೆ ಯುದ್ಧದ ನಿರೀಕ್ಷಣೆ ಸ್ವಾಭಾವಿಕ. ನೂರಾರು ಮಂದಿ ರಾಜಕುಮಾರರಲ್ಲಿ ಒಬ್ಬ ರಾಜಕುಮಾರನನ್ನು ಮಾತ್ರವೇ ಸ್ವಯಂವರ ಮಾಡಿಕೊಳ್ಳಲು ಸಾಧ್ಯ. ಉಳಿದವರು ನಿರಾಶೆಯಿಂದ ಯಾವುದಾದರೂ ನೆಪ ಹೇಳಿ ಮುಂದೆ ಹೋಗುವುದು ಸಂಪ್ರದಾಯ. ಹೀಗಿದ್ದಾಗ ಪ್ರ ಪ್ರಕೃತ ಸ್ವಯಂವರವಾಗುವ ಮೊದಲೇ ನಡೆದ ಆ ಘಟನೆ ಕಂಡು ಸ್ವಯಂವರಕ್ಕಾಗಿ ಬಂದಿದ್ದ ರಾಜರೆಲ್ಲರಿಗೂ ಆಶ್ಚರ್ಯ. ತಮ್ಮ ಭುಜಗಳನ್ನು ತಟ್ಟಿಕೊಳ್ಳುತ್ತಾ ಕೋಪಾವಿಷ್ಟರಾಗಿ ಆಸನಗಳಿಂದ ಎದ್ದು ಆಭರಣಗಳನ್ನು ಬದಿಗಿಟ್ಟು ಯುದ್ಧ ಕವಚಗಳನ್ನು ಶಸ್ತ್ರಾಸ್ತ್ರಗಳನ್ನು ಧರಿಸಿ ಯುದ್ಧ ಮಾಡಲು ಸನ್ನದ್ಧರಾಗ್ತಾರೆ. ಆಭರಣಗಳ ಮತ್ತು ಯುದ್ಧ ಕವಚಗಳ ವಿನಿಮಯ ಕಾಲದಲ್ಲಿ ಹೊರಟ ಕಾಂತಿಯು ನಭೋಮಂಡಲದಲ್ಲಿರುವ ನಕ್ಷತ್ರಗಳ ಪರ್ಯಟನದ ಹೊಳಪಿನಂತೆ ಕಾಣ್ತಾ ಇರುತ್ತೆ. ಹೀಗಿದ್ದಾಗ ಝಣಝಣ ಎಂದು ತಾಳ ಹೊಡೆಯುತ್ತಿರುವಂತೆ ಭಾಸವಾಗ್ತಾ ಇರುತ್ತೆ. ರಾಜಕುಮಾರರ ಮುಖದರ್ಶನ ಮಾತ್ರದಿಂದ ಅವರ ಹೃದಯದ ಇಚ್ಛೆಯನ್ನು ತಿಳಿದ ಸಾರಥಿಗಳು ಸುಂದರವಾದ ರಥಗಳನ್ನು ಸಜ್ಜುಗೊಳಿಸಿ ತರ್ತಾರೆ. ಕ್ಷಣ ಮಾತ್ರದಲ್ಲಿ ರಥವೇರಿ ಆಯುಧ ಪಾಣಿಗಳಾಗಿ ಮುಂದೆ ಹೋಗುತ್ತಿದ್ದ ಭೀಷ್ಮನ ರಥವನ್ನು ಹಿಂಬಾಲಿಸ್ತಾರೆ. ಏಕಾಂಗಿಯಾದ ಭೀಷ್ಮನಿಗೂ ನೂರಾರು ರಾಜರಿಗೂ ರೋಮಾಂಚನಕ ರೋಮಾಂಚನಕರವಾದ ಯುದ್ಧ. ರಾಜಕುಮಾರರೆಲ್ಲ ಸೇರಿ ಹತ್ತು ಸಾವಿರ ಬಾಣಗಳನ್ನು ಭೀಷ್ಮನ ಮೇಲೆ ಪ್ರಯೋಗ ಮಾಡ್ತಾರೆ. ಭೀಷ್ಮನು ನಿಮಿಷ ಮಾತ್ರದಲ್ಲೇ ಆ ಬಾಣಗಳನ್ನು ಕತ್ತರಿಸಿ ಬಿಡ್ತಾನೆ. ಭೀಷ್ಮನು ಬಿಡ್ತಿದ್ದ ಬಾಣಗಳ ಸಂಖ್ಯೆ ಅಸಂಖ್ಯಾತ. ಅವನ ರೋಮಕೋಟಿಗಳೇ ಬಾಣಗಳ ರೂಪದಲ್ಲಿ ಅವನ ಶರೀರದಿಂದ ಹೊರಬರ್ತಾ ಇದೆಯೇನೋ ಅನ್ನೋ ಹಾಗೆ ಭ್ರಾಂತಿ ಉಂಟು ಮಾಡ್ತಾ ಇತ್ತು. ಮೋಡಗಳ ಬೆಟ್ಟದ ಮೇಲೆ ಮಳೆಗರೆಯುವಂತೆ ರಾಜರು ಭೀಷ್ಮನ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸ್ತಾ ಇರ್ತಾರೆ. ಅವನ ಮೇಲೆ ಪ್ರಯೋಗಿಸ್ತಿದ್ದ ಬಾಣಗಳು ಮೋಡಗಳು ಪರ್ವತವನ್ನು ಹುರುಳಿಸಲು ಸುರಿಸಿದಂತೆ ಮಳೆಯ ರೀತಿ ಕಾಣಿಸ್ತಾ ಇರುತ್ತೆ.
ಭೀಷ್ಮನ ಬಾಣ ಪ್ರಯೋಗವು ಕ್ಷಣ ಕ್ಷಣಕ್ಕೆ ಉಗ್ರತೆಯನ್ನು ತಾಳ್ತಾ ಇರುತ್ತೆ. ಹೀಗಿದ್ದಾಗ ರಾಜಕುಮಾರರ ಧನಸ್ಸು, ತುರಗ, ಪತಾಕೆ, ಕವಚಗಳೆಲ್ಲವೂ ಧ್ವಂಸವಾಗುತ್ತೆ. ವೀರರ ತಲೆಗಳು ಚೆಂಡುಗಳಂತೆ ಸಾವಿರಾರು ಸಂಖ್ಯೆಯಲ್ಲಿ ಕೆಳಗುರುಳುತ್ತೆ. ಅವನ ಪರಾಕ್ರಮವನ್ನು ನೋಡಿ ಅಳಿದುಳಿದ ರಾಜರು ಬಾಣ ಪ್ರಯೋಗದಲ್ಲಿ ಭೀಷ್ಮನಿಗಿದ್ದ ಕೈಚಳಕ ನೋಡಿ ಪ್ರಶಂಸೆಯನ್ನ ನೀಡ್ತಾರೆ. ಎಲ್ಲರನ್ನೂ ಪರಾಜಿತರನ್ನಾಗಿ ಮಾಡಿ ಬಳಿಕ ಭೀಷ್ಮನು ರಾಜಕುಮಾರಿಯರೊಡನೆ ಹಸ್ತಿನಾಪುರದೆಡೆ ರಥವನ್ನು ತಿರುಗಿಸ್ತಾನೆ. ಆ ವೇಳೆಗೆ ಸರಿಯಾಗಿ ಸಾಲ್ವ ಎಂಬ ರಾಜ ಪ್ರತ್ಯೇಕವಾಗಿ ಮುಂದೆ ಬಂದು ಭೀಷ್ಮನನ್ನ ಯುದ್ಧಕ್ಕೆ ಕರೀತಾನೆ. ತಾನು ಕಾಮಿಸಿದ್ದ ಕನ್ಯೆಯರ ಮುಂದೆ ಶಾಲ್ವನು ತನ್ನ ಪರಾಕ್ರಮವನ್ನು ತೋರಿಸಬೇಕೆಂಬ ಆಕಾಂಕ್ಷೆಯಿಂದ ರಾಜರ ಮಧ್ಯದಿಂದ ಬಂದು ಹೆಣ್ಣಿಗೋ ಹೆಣ್ಣಾನೆಗೋಸ್ಕರವಾಗಿ ಬೇರೊಂದು ಸಲಗವನ್ನು ತನ್ನ ದಂತಗಳಿಂದ ಹಿಂದೆಯಿಂದ ತಿವಿಯುವ ಮದಗಜದಂತೆ ಭೀಷ್ಮನನ್ನು ನಿಲ್ಲು ನಿಲ್ಲೆನ್ನುತ್ತಾ ಧನುಷ್ಟೇಂಕಾರ ಮಾಡ್ತಾನೆ. ಯುದ್ಧದ ಆಹ್ವಾನವನ್ನು ತಿರಸ್ಕರಿಸುವುದಾಗಲಿ, ಸಮಯ ಸಿಕ್ಕಿತೆಂದು ಓಡಿದು ಓಡಿ ಹೋಗೋದಾಗಲಿ ರಾಜಧರ್ಮವಲ್ಲ ಅಲ್ಲವೇ? ಶಾಲ್ವನ ರಣನಿನಾದವನ್ನು ಕೇಳಿ ಭೀಷ್ಮನ ಮುಖ ಕೆಂಪಾಗುತ್ತೆ. ಧೂಮರಹಿತನಾದ ಯಜ್ಞೇಶ್ವರನಂತೆ ಪ್ರಜ್ವಲಿಸ್ತಾನೆ. ಎಲ್ಲ ರಾಜರು ಶಾಲ್ವ ಭೀಷ್ಮರ ಯುದ್ಧವನ್ನು ಉತ್ಸುಕತೆಯಿಂದ ನೋಡ್ತಾ ಇರ್ತಾರೆ. ಏನಾಗುತ್ತೆ ಮುಂದೆ? ಶಾಲ್ವ ಮತ್ತು ಭೀಷ್ ಭೀಷ್ಮರ ಯುದ್ಧ ಹೇಗೆ ನಡೆಯುತ್ತೆ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈ ಸಂಚಿಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.